ಎಲ್ಲರಿಗೂ ನಮಸ್ಕಾರ. ಲೋಕಕಂಟಕನಾದ ಭಸ್ಮಾಸುರನನ್ನು ಅಂತ್ಯಗೊಳಿಸಲು ಮಹಾವಿಷ್ಣುವು ಮೋಹಿನಿಯ ರೂಪವನ್ನು ತಾಳಿ ಬಂದಂತಹ ಸನ್ನಿವೇಶವನ್ನು ಏಕಪಾತ್ರಾಭಿನಯದ ಮೂಲಕ ತೋರಿಸಲು ಇಚ್ಛಿಸುತ್ತೇನೆ. ಇಲ್ಲಿ ನಿಂತರೆ ಭಸ್ಮಾಸುರ, ಇಲ್ಲಿ ನಿಂತರೆ ಮೋಹಿನಿ. ಬಲ್ಲಿರೇನಯ್ಯ, ಯಾರೆಂದುಕೊಂಡಿರಿ? ನಾನು ಅತಳ ವಿತಳ ಸುತಳ ಪಾತಾಳಗಳಲ್ಲಿ ನಾನೊಬ್ಬನೇ ವೀರ, ವೀರ ಭಸ್ಮಾಸುರ. ಪಿತನಾದ ಶಿವನಿಂದ ಪಡೆದ ವರಪ್ರಸಾದದಂತೆ ನಾನು ಯಾರ ಶಿರದ ಮೇಲೆ ಕೈ ಇರಿಸುತ್ತೇನೋ ಅವರು ಸುಟ್ಟು ಭಸ್ಮವಾಗುವರು. ವೀರ ಭಸ್ಮಾಸುರ, ಶೂರ ಭಸ್ಮಾಸುರ. ಇಲ್ಲಿಯೇ ನಿಂತರೆ ಆಗದು, ಮುಂದೆ ನಡೆಯುತ್ತೇನಂತೆ. ಹಾ, ಏನಾಶ್ಚರ್ಯ, ಪರಮಾಶ್ಚರ್ಯ! ಒಬ್ಬ ಸುರಸುಂದರಾಂಗಿ ಹೆಣ್ಣು. ಹೆಣ್ಣು ಎಂದರೆ ತೀರಾ ಕಡಿಮೆಯಾದೀತು. ಸೌಂದರ್ಯದ ಖನಿ, ರೂಪರಾಶಿ. ಆಕೆಯ ಅಂದ ಚಂದವನ್ನು ನೋಡುತ್ತಿರುವಾಗ ಮತ್ತೊಮ್ಮೆ ಮಗದೊಮ್ಮೆ ನೋಡಬೇಕು ಎನ್ನಿಸುತ್ತಿದೆ. ಆಕೆಯ ಸೌಂದರ್ಯಕ್ಕೆ ಯಾವ ರೀತಿ ಬಣ್ಣನೆ ಕೊಡಬೇಕೆಂದು ತಿಳಿಯುತ್ತಿಲ್ಲ. ಆಕೆಯ ಹಣೆಯ ಮೇಲೆ ಲಾಸ್ಯ ಮಾಡುತ್ತಿರುವ ಮುಂಗುರುಳುಗಳನ್ನು ಕಂಡಾಗ ದುಂಬಿಗಳು ಪುಷ್ಪವನ್ನು ಮುತ್ತಿಕ್ಕುವಂತೆ ಕಾಣುತ್ತಿದೆ. ಆಕೆಯ ಬಾಗಿದ ಹುಬ್ಬುಗಳು ಮದನನ ಬಿಲ್ಲಿನಂತಿವೆ. ಆಕೆಯ ವಿಶಾಲವಾದ ನೇತ್ರಗಳು ತಾವರೆ ಎಸಳಿನಂತೆ ಕಾಣುತ್ತಿವೆ. ನೀಳವಾದ ನಾಸಿಕವು ಸಂಪಿಗೆಯ ಮೊಗ್ಗಿನಂತೆ ಭಾಸವಾಗುತ್ತಿದೆ. ಸುಂದರ ಅಧರಗಳು ತೊಂಡೆಯ ಹಣ್ಣನ್ನು ಸೀಳಿಟ್ಟಂತೆ ಕಾಣುತ್ತಿದೆ. ಆಕೆಯ ಸೌಂದರ್ಯವನ್ನು ಸವಿಯುತ್ತಾ ಇರುವಾಗ ನಾನೊಬ್ಬ ಅಸುರನೆಂಬುದೇ ಮರೆತು ರಸಿಕ ಕವಿಯಾಗುತ್ತಿದ್ದನೋ ಎಂಬ ಭಾವ ಮೂಡುತ್ತಿದೆ. ದೂರದಲ್ಲೇ ನಿಂತು ಆಕೆಯ ಸೌಂದರ್ಯವನ್ನು ಸವಿಯುವುದರ ಬದಲಾಗಿ ಆಕೆಯ ಬಳಿಗೆ ಸಾಗಿ ಸಾವಧಾನದಿ ಆಕೆಯ ಪರಿಚಯವನ್ನು ಕೇಳುತ್ತೇನಂತೆ. ಓ ನಾರಿ ವೈಯಾರಿ, ಯಾರು ನೀನು? ನನ್ನ ಪರಿಚಯವನ್ನು ಕೇಳುತ್ತಿರುವ ನೀನು ಯಾರಯ್ಯ? ನಾನು ಪರಶಿವನ ಸುತ ವೀರ ಭಸ್ಮಾಸುರ. ಓ ನಾರಿ, ನೀನು ಯಾರು, ಎಲ್ಲಿಯವಳು? ನಾನು ಶ್ರೇಷ್ಠ ಕುಲದವಳು. ನನಗೆ ನನ್ನದೇ ಆದ ನಾಮಾಂಕಿತಗಳಿಲ್ಲ. ನನ್ನನ್ನು ಒಬ್ಬರು ಮಾತೆ ಎಂದು ಮತ್ತೊಬ್ಬರು ದೇವಿ ಎಂದು ಕರೆಯುತ್ತಾರೆ. ನನ್ನ ಈ ಮೋಹಕ ರೂಪವನ್ನು ಕಂಡು ಕೆಲವರು ಮೋಹಿನಿ ಎಂದು ಕರೆಯುತ್ತಾರೆ.
ಮೋಹಿನಿ, ಮೋಹನಾಂಗಿ, ನಿನ್ನನ್ನು ಕಂಡು ನಾನು ವಶವಾಗಿದ್ದೇನೆ. ನೀನು ಯಾರು? ಎಲ್ಲಿಯವಳು? ಇಲ್ಲೇನು ಮಾಡುತ್ತಿರುವೆ? ನಾನು ಹೀಗೆ ವಿಹರಿಸುತ್ತಾ ಈ ಅರಣ್ಯದತ್ತ ತೆರಳುತ್ತಿದ್ದೇನೆ. ಅರಣ್ಯದ ಸೌಂದರ್ಯವನ್ನು ಕಂಡು ಮುಂದೆ ಮುಂದೆ ನಡೆಯುತ್ತಾ ಇದ್ದೇನೆ. ಎಂತಹ ಎಂಟದೆಯ ಹೃದಯದ ಬಂಟನಾದರೂ ಸರಿ, ಒಂದೊಮ್ಮೆ ಹೃದಯವ ಝಲ್ಲೆನ್ನಿಸುವಂತಹ ಇಂತಹ ದಟ್ಟ ಕಾನನದೊಳು ಏಕಾಂಗಿಯಾದಿ ಸುಕೋಮಲೆಯಾದ ನೀನೇನು ಮಾಡುತ್ತಿರುವೆ? ಯಾಕಾಗಿ ಇಲ್ಲೇ ತಿರುಗುತ್ತಿರುವೆ? ಹೀಗೆ ವಿಹರಿಸುತ್ತಾ ಅರಣ್ಯದ ಸೌಂದರ್ಯವನ್ನು ಸವಿಯುತ್ತಾ ಸಾಗುತ್ತಿದ್ದೇನೆ. ಮೋಹನಾಂಗಿ, ನಿನ್ನ ಈ ಲಾವಣ್ಯವತಿಯ ಲಾವಣ್ಯವನ್ನು ಸವಿಯುತ್ತಾ ನಿನ್ನಲ್ಲಿ ಮೋಹಗೊಂಡಿದ್ದೇನೆ. ಪಡೆದರೆ ನಿನ್ನನ್ನೇ ಪಡೆಯಬೇಕು, ನಿನ್ನನ್ನೇ ವರಿಸಬೇಕೆಂದು ನಿರ್ಧರಿಸಿದ್ದೇನೆ. ನಿನ್ನ ಅಭಿಪ್ರಾಯವೇನು? ನೋಡಲೇನೋ ಸುಂದರವಾಗಿಯೇ ಇದ್ದೀಯ. ನೀನೇ ಹೇಳುವಂತೆ ಶೂರನೂ ವೀರನೂ ಆಗಿದ್ದೀಯೆ. ನಿನ್ನನ್ನು ಪಡೆಯುವುದು ನನಗೂ ಸಂತೋಷದ ವಿಷಯವೇ. ಆದರೆ ನನ್ನದೊಂದು ಷರತ್ತಿದೆ. ನಾನೊಬ್ಬ ಉತ್ತಮ ನೃತ್ಯ ಕಲಾವಿದೆ. ಅದರಂತೆ ಯಾವೊಬ್ಬ ನನ್ನನ್ನು ನೃತ್ಯದಲ್ಲಿ ಗೆಲ್ಲುತ್ತಾನೋ ಅವನನ್ನೇ ನಾನು ವರಿಸಬೇಕೆಂದು ನಿರ್ಧರಿಸಿದ್ದೇನೆ. ಒಂದೊಮ್ಮೆ ನೀನು ನನ್ನನ್ನು ನೃತ್ಯದಲ್ಲಿ ಗೆದ್ದಿದ್ದೇ ಆದರೆ ನಿನ್ನನ್ನು ವರಿಸಲು ನಾನು ಸಿದ್ಧಳೆ. ಹ! ನಾಟ್ಯ ಭಯಂಕರನಾದ ಪರಶಿವನ ಸುತ ನಾನು. ನನಗೆ ನೃತ್ಯ ಒಂದು ಲೆಕ್ಕವೇ? ನೃತ್ಯದಲ್ಲಿ ನಿನ್ನನ್ನು ಗೆದ್ದು ನಿನ್ನನ್ನು ವರಿಸುತ್ತೇನಂತೆ. ಸರಿ. ತಕ್ಕ ಧಿಮಿ ತಕ್ಕ ಝಣು ತಕ್ಕ ಧಿಮಿ ತಕ್ಕ ಝ ತಕ್ಕ ಧಿಮಿ ತಕ್ಕ ಝಣು ತಕ್ಕ ಧಿಮಿ ತಕ್ಕ ಝ ತರಿ ಕೀಟ ದೌರಿ ತರಿ ಕೀಟ ತರಿ ತರಿ ಕೀಟ ತರಿ. ಇದನ್ನು ನಾನು ಹೇಗೋ ಮಾಡಿ ನಿನ್ನನ್ನು ನಿನ್ನ ನಿನ್ನನ್ನು ಗೆಲ್ಲುತ್ತೇನೆ. ನನ್ನೊಡನೆ ಬರಲು ಸಿದ್ಧಳಾಗು. ತಾಕ ಧೀಮಿ ತಾಕ ಝಣು ತಾಕ ಧೀಮಿ ತಾಕ ಝ ತಾಕ ಧೀಮಿ ತಾಕ ಝ ತಾಕ ಧೀಮಿ ತಾಕ ಝ ತಾಕ ಧೀಮಿ ತರಿ ಕಿಟ ಕಿಟ ತರಿ ಕಿಟ. ಹಾ, ಅವಕಾಶ.